ಪಡ್ಬೇಕು, ಅವನಿಗೆ ಶಿವನಿಗೆ ಅರ್ಪಣೆ ಆಗಲ್ಪಡ್ಬೇಕು ಅಂದಾಗ ಅದು ಏನಾಗ್ತದೆ ಅಂತ ಕೇಳಿದ್ರೆ ಪರಮಾತ್ಮನಿಗೆ ಹೋಗಿ ಮುಟ್ತದೆ. ಹಂಗ ಭೀಮಾ ನದಿ ಹತ್ರ ಬಂದಾರ. ಇಲ್ಲೇ ಭೀಮಾ ನದಿ ಬಂದಾಗ ಆ ಭೀಮೆ ಅವ್ರ ಜೊತೆಗೆ ಇನ್ನೊಬ್ರು ಇದ್ದ ಶರಣರೊಬ್ರ ಹೊಂಟಿರ್ಲಿಲ್ಲ. ಯಾರು ಹೊಂಟಿದ್ರು ಅಂತ ಕೇಳಿದ್ರೆ ದೇವನೂರು ಮಲ್ಲಪ್ಪನವರ ಇವ್ರಿಗೇನ್ ರೊಕ್ಕ ಕೊಟ್ಟಿದ್ರು, ಬಡ್ಡಿ ವಸೂಲಿ ಮಾಡಾಕ್ ಬಂದಿದ್ರಲ್ಲ ದಾಮಾಜಿ ಪಂತ ಅಂತ ಇದ್ನಲ್ಲ, ಇವ್ರ ಮನೆಗೇನ್ ವಸೂಲಿ ಮಾಡಾಕ್ ಬಂದಿದ್ನಲ್ಲ, ಇವ್ರ ಮೈ ಮೇನ್ ಕಂಡಲ್ಲಿ ಹೋಗ್ಲಿಲ್ಲ, ಸಾವ್ಕಾರನ್ ಬಿಟ್ಬಿಟ್ಟವ. ಆ ಬಡ್ಡಿ ವ್ಯವಹಾರ ಮಾಡೋ ಸಾವ್ಕಾರನ್ ಬಿಟ್ಟ. ಯಪ್ಪ ಈ ಸಾವ್ಕಾರದಲ್ಲ ಜಂಬು ದ್ವೀಪ ನವಕಂಡ ಪೃಥ್ವಿಯೊಳಗೆ ಕೇಳಿ ರಯ್ಯೆಯ ನಾಳಿನ ಭಾಷೆಯ ಕೊಲುವೆ ನಮ್ಮ ಭಾಷೆ ದೇವನದಾದರೆ ಗೆಲುವೆ ನಮ್ಮ ಭಾಷೆ ಭಕ್ತರ ಸತ್ಯವೆಂಬ ಕೂರಲನ್ನ ಹಿಡಿದ ಸದ್ಭಕ್ತರು ಗೆದ್ದರು ಕಣ ಕೂಡಲ ಸಂಗಮ ದೇವ ಅಂತ ಹೇಳ್ತಾರಲ್ಲ, ಈ ಕೂಡಲ ಸಂಗಮ ದೇವನ ಬಿಟ್ಟು ನಾ ಮತ್ತೆ ಹೋಗಿ ಆ ಸಂಕಾರ ತಗೊಂಡು ಏನ್ ಮಾಡೋದು ಅಂತ ಕೇಳಿ ಈ ಸಂಕಾರ ಸೇವಾ ಮಾಡಕತ್ತಾರ ದಾಮಾಜಿ ಪಂತ. ಅವನು ಹೋಗಿರ್ತಾನೆ. ವಿಮಾನದಿ ತುಂಬಿ ಹರಿತದೆ. ಶರಣರ ಹೆಗಲ ಮ್ಯಾಗ ಏನಿರ್ತದೆ ಅಂತ ಕೇಳಿದ್ರೆ ಕಂಬಳಿ ಇರ್ತದೆ, ಕಂಬಳಿ ಇರ್ತದೆ. ನದಿನ ದಾಟಿ ಹೋಗ್ಬೇಕಾಗಿರ್ತದೆ. ಶರಣರು ಆ ಕಂಬಳಿ ಇರ್ತದಲ್ಲ, ಕಂಬಳಿ ನೀರ್ ಮೇಲೆ ಹಾಸ್ತಾರೆ. ದಮಾಜಿ ಬಾ ಕುತ್ಕೋ, ನೀನು ಕುತ್ಕೋ ಅಂತಾರೆ. ದಾಮಾಜಿನ ಕುಂದರ್ಸ್ಕೊಂತಾರೆ, ಶಿವಧ್ಯಾನವನ್ನ ಮಾಡಕತ್ತಾರೆ. ಕಂಬಳಿ ಹಾಸ್ಕೊಂಡು ಭೀಮೆಯನ್ನ ಈ ನದಿಯಿಂದ, ಈ ದಂಡೆಯಿಂದ ಆ ದಂಡೆಗೆ ಹೋಗಿ ಮುಟ್ಟಿರ್ತಾರೆ, ಆ ದಂಡೆಗೆ ಹೋಗಿ ಮುಟ್ಟಿರ್ತಾರೆ. ಅಲ್ಲಿ ಹೋಗಿ ಆ ಕಡೆ ಹೋಗ್ರೊಳಗೆ ಮಳಿ ಬಾಳ ಹೊಡೆದಿರ್ತದೆ, ರೊಚ್ಚಾಗಿರ್ತದೆ. ಶರಣರು ಹೊಂಟಿರ್ತಾರೆ. ಆ ಔರಾದಿ ಮುಂತಾದ ಹೊಳಿ ಸುತ್ತಮುತ್ತಲಿರ್ತಕ್ಕಂತ ಗ್ರಾಮದ ಜನ ಎಲ್ಲ ನಮ್ಮಪ್ಪ ಶರಣ ಬಸಪ್ಪ ಬಂದಾನಂತ, ಅರಳುಗುಂಡಿಗೆ ಬಿಟ್ಟು ಬಂದಾನಂತ, ಅವನ್ ಪಾದಕ್ಕೆ ಹೋಗಿ ಹಣೆ ಹಚ್ಚು ಅಂತೇಳಿ ಎಲ್ಲಾರು ಕಿತ್ಕೊಂಡು ಓಡಿ ಬರ್ತಾರೆ. ಹೆಣ್ಣು ಗಂಡು ಮಕ್ಕಳು ಹಾ ಶರಣರನ್ನ ನೋಡ್ಬೇಕು, ನೋಡಿ ಏನಾಗ್ಬೇಕಂತ ಕೇಳಿದ್ರೆ ಪಾವನರಾಗ್ಬೇಕು ಅಂತ ಹೇಳಿ ಬರಾಕತ್ತಾರ ಬರಾಕತ್ತಾರ. ಎಲ್ಲರಿಗೂ ದರ್ಶನವನ್ನ ಶರಣರು ಕೊಡ್ತಾರ, ಕೊಟ್ಟು ಬರ್ತಾ ಇರ್ತಾರ ಬರ್ತಾ ಇರ್ತಾರೆ. ಎಲ್ಲಿ ಬರ್ತಾರೆ ಅಂತ ಕೇಳಿದ್ರೆ ಔರಾದಿ ಎನ್ನುವಂತ ಗ್ರಾಮಕ್ಕೆ ಬರ್ತಾರೆ. ಔರಾದಿ ಎನ್ನುವಂತ ಗ್ರಾಮಕ್ಕೆ ಬಂದಾಗ ಅಲ್ಲಿ ಆ ಔರಾದಿಯನ್ನ ಒಬ್ಬ ಪೊಲೀಸ್ ಪಾಟೀಲ ದಂಡನಾಯಕ ಆಳ್ತಾ ಇರ್ತಾನ. ಆ ಗ್ರಾಮದ ಅವನ ಕೈಯಾಗಿರ್ತದೆ. ಹ್ಮ್ ಆ ಗ್ರಾಮವನ್ನ ನೋಡ್ಕೊಂತಿರ್ತಾನ ಆ ಪೊಲೀಸ್ ಪಾಟೀಲ. ಗ್ರಾಮವನ್ನ ನೋಡ್ತಾ ಇರ್ತಕ್ಕಂತ ಸಂದರ್ಭದಲ್ಲಿ ಅವನ ಮನೆಗೆ ಬರ್ತಾರೆ. ಬಂದು ಶರಣರು ಆ ಪಾಟೀಲನ ಮನೆಯೊಳಗಿರ್ತಾರೆ, ಅವರಾದಿ ದಂಡರಾಯನ ಮನೆಯೊಳಗಿರ್ತಾರೆ. ಇನ್ನೇನು ಹೋಗ್ಬೇಕಲ್ಲ, ಅವ್ರ ಮನೆಗೆ ಹೊಂಟಿರ್ತಾರೆ. ದಾರ್ಯಾಗ ಹೋಗೋ ಮುಂದ ಕಾಪಾಡ್ರಿ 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 ಅಂತ ಒಬ್ಬ ಓಡಿ ಬರ್ತಾನ. ದಟ್ಟ ಅರಣ್ಯ, ಈಗ ನಂಗೆ ಟಾರ್ ರೋಡ್ ಇರ್ಲಿಲ್ಲ ಆಗಿನ ಕಾಲದಲ್ಲಿ, ಮುಳ್ಳು ಕಂಟೆಗಳ ಮಧ್ಯದಲ್ಲಿ ಹೋಗ್ಬೇಕಾಗಿತ್ತು, ಕಾಲ್ದಾರಿ ಇರ್ತಿದ್ವು. ನನ್ನನ್ನು ಕಾಪಾಡ್ರಿ, ನಮ್ಮನ್ನು ಕಾಪಾಡ್ರಿ ಅಂತ ಹೇಳುವ ಓಡಿ ಬಂದ. ಯಾರು ಅಂತ ಹೇಳಿ ಶರಣರು ಒಳ್ಳೆ ನೋಡ್ತಾರೆ. ಹಿಂದೊಬ್ಬವನಿಗೆ ಬ್ರಹ್ಮ ರಾಕ್ಷಸ ಗಂಟು ಬಿದ್ದಿರ್ತದೆ. ಓಡೋಡಿ ಅವನನ್ನು ನುಂಗಬೇಕು ಅಂತ ಹೇಳಿ ಬರ್ತಿರ್ತದೆ. ನುಂಗ್ಬೇಕು ಅಂತ ಹೇಳಿ ಬಂದಾಗ ಶರಣರು ಬಾಪ ಅಂತ ಕರೀತಾರ. ಅವನ್ನ ಕರೆದು ಇಲ್ಲಿ ತಗೋ, ನನ್ ನನ್ ಬಾಜುನೇ ತಗೋ ನೀನು ಅಂತ ಹೇಳ್ತಾನೆ. ತನ್ನ ಬಾಜು ಹಿಂದ ದಾಮಾಜಿ ಪಂತ ಇರ್ತಾನೆ, ಮುಂದೆ ಶರಣರು ಇರ್ತಾರೆ, ಮಧ್ಯದಲ್ಲಿ ಇವ ಓಡಿ ಬಂದಿದ್ನಲ್ಲ ರಾಕ್ಷಸ ಹಿಡ್ಲಿಕ್ ಬಂದವ, ಅವನನ್ನ ನಿಲ್ಲಿಸ್ತಾರೆ. ನಿಲ್ಲಿಸಿ ಅದು ಓಡೋಡಿ ಬರ್ತದ, ಓಡೋಡಿ ಬರ್ತದೆ ಅಂತೈತದು ರಾಕ್ಷಸ. ಇವತ್ತು ಒಬ್ಬನ ಬೆನ್ನಟ್ಟಿ ಬಂದ್ರೆ ಈಗ ಮೂರು ಹಣ್ಣುಗಳು ಸಿಕ್ಕುವ ಅಂತ ಇವತ್ತು ಹೊಟ್ಟೆ ಭರ್ಪೂರ ನನಗೆ ಏನ ಭರ್ಪೂರ ಆಹಾರ ಇವತ್ತ ಇವರು ಮೂವರನ್ನ ನುಂಗಬೇಕು, ನುಂಗಿ ಆನಂದವಾಗಿ ಡರಿ ಹೊಡಿಬೇಕು ಅಂತೇಳಿ ಆ ರಾಕ್ಷಸ ಓಡೋಡಿ ಬಂದು ಇನ್ನೇನು ಮಟ್ಟ ಬದಲು ಶರಣರ ಕಾಣಕತ್ತಿದ್ರಲ್ಲ ಅವ್ರನ್ನ ಮುಟ್ಟಿ ಬಿಡ್ಬೇಕಿನ್ ತಗೋಬೇಕು ಅಂತ ಹೇಳಿ ಮುಟ್ಟಾಕ್ ಹುಕ್ಕಾನ. ಮುಟ್ಟಾಕ್ ಹೋದಾಗ ಶರಣರ ಅಂಗ ಸ್ಪರ್ಶನವಾಗುವುದಷ್ಟೇ ತಡ, ಹಿಂಗ್ ಮುಟ್ಟುದಷ್ಟೇ ತಡ, ಅವನು ರಾಕ್ಷಸ ರೂಪ ಹೋಗಿ ಮನುಷ್ಯನಾಗಿ ನಿಂತು ಬಿಡ್ತಾನ, ಮನುಷ್ಯನಾಗಿ ನಿಂತು ಬಿಡ್ತಾನ. ಯಾರ್ ನೀನು ಅಂತ, ಯಾರ್ ನೀನು? ಬುದ್ಧ ಅಡ್ಡಾಡ್ಕೋಂತ ಹೊಂಟಿದ್ದ. ಜನ ಹೇಳಿದ್ರು, ಇಲ್ಲಿ ಹೋಗ್ಬೇಡ್ರಿ ಬುದ್ಧವರ್ಯರೇ, ಇಲ್ಲಿ ಹೋಗ್ಬೇಡ್ರಿ, ಇಲ್ಲಿ ದೊಡ್ಡ ರಾಕ್ಷಸ ಅದಾನ, ಅಲ್ಲಿ ಹೋದ್ರಂದ್ರೆ ನಿಮ್ಮನ್ನು ಕಡ್ಕೊಂಡ್ ತಿಂತಾನವ ಅಂತ ಹೇಳಿ. ಕಡ್ಕೊಂಡ್ ತಿನ್ಲಿ ಬುದ್ಧ ಹೇಳಿದ, ನಾನು ಕಡ್ಕೊಂಡ್ ತಿನ್ಲಿ ಹೋಗೋದು ಅಂತಂದ. ಹೋದ ಅಲ್ಲಿ ಅಲ್ಲಿ ಒಬ್ಬ ದೊಡ್ಡ ರಾಕ್ಷಸ ಓಡಾಡಿ ಬಂದ, ಇವನು ಕಡಿಬೇಕು ಅಂತೇಳಿ, ಬುದ್ಧ ನನ್ನ ಕಡ್ಕೊಂಡು ತಿನ್ಬೇಕು ಅಂತೇಳಿ ಓಡೋಡಿ ಬಂದ. ಏ ನಿಲ್ಲು ಅಂದ ಬುದ್ಧನಿಗೆ, ಏ ನಿಲ್ಲು ಅಂದ. ಬುದ್ಧ ಅಂದ ಅಷ್ಟೇ ಹೆಮ್ಮೆಯಿಂದ, ನಾನು ನಿಂತು ಬಹಳ ದಿವಸ ಆಗ್ಯದ, ನಿಲ್ಬೇಕಾದವ ನೀನು, ನಾನಲ್ಲ ಅಂತಂದ ಬುದ್ಧ ಉತ್ತರ ಕೊಟ್ಟ ಅವನಿಗೆ. ಯಾವ್ದೋ ಅವನ್ ಕೆಲಸ ಏನು, ಬಂದು ಹೋದವ್ರನ್ನೆಲ್ಲ ಕಡದು ಕಡದ್ ತಿಂತಿದ್ನಂತವ. ಕಡದ್ ತಿಂದು ಈ ಬಟ್ ಇರ್ತಾವಲ್ಲ, ಈ ಬಟ್ಟನ್ನ ಸರ ಮಾಡ್ಕೊಂಡು ಕೊಳ್ಳ ಹಾಕೊಂತಿದ್ದಂತ. ಅವನ ಹೆಸರು ಅಂಗುಲಿಮಾಲ ಅಂತ ಇತ್ತು. ಅಂಗುಲಿಮಾಲ ಕೇಳ್ರಿ, ಅಂಗುಲಿಮಾಲ ಅಂತ ಇತ್ತು. ನೀವು ಬಹುಶಃ ಓದಿರ್ಬೇಕು, ಡಾಕ್ಟರ್ ಪ್ರಭುಶಂಕರ್ ಒಂದು ಕಾದಂಬರಿ ಬರ್ದಾರೆ, ಪುಣ್ಯಾಕ್ಷ ಅಂತೇಳಿ ಕಾದಂಬರಿ ಬರ್ದಾರೆ. ನಿಮ್ಗೆ ಸಿಕ್ಕರೆ ಬಹುಶಃ ಒಂದು ಎರಡ್ನೂರು ಪುಟದಿದೆ. ಎಷ್ಟು ಅದ್ಭುತ ಇದೆ ಅಲ್ಲ ಆ ಕಾದಂಬರಿ. ನಾನು ಬೆಳಗ್ಗೆ ಹತ್ತು ಗಂಟೆಗೆ ಓದ್ಕೊಂಡ್ ಕೂತವ, ಐದು ಗಂಟೆ ಮಟ್ಟ ಓದಿ ಮುಗಿಸ್ಬಿಟ್ಟೆ ಅದನ್ನ. ಎಷ್ಟು ಬ್ರಹ್ಮಾನಂದ ಹತ್ತಿ ಬಿಟ್ಟಿತ್ತು. ಯಾಕೆ ಇದನ್ನ ಹೇಳ್ತೀನಿ ಅಂತ ಕೇಳಿದ್ರೆ, ಆ ಓದ್ರಿ ಕಾದಂಬರಿ ಸಿಕ್ಕರೆ ಓದು ಚಟ ಇರ್ಬೇಕು ಮನುಷ್ಯನ್ಗೆ. ಆ ನಿಲ್ಬೇಕಾದವ ನೀನು, ನಾನಲ್ಲ. ನಾನು ನಿಂತು ಎಂದೋ ನಿಂತು ಬಿಟ್ಟಿದ್ದೇನೆ ನೀನು, ನಾನು ಎಂದೋ ನಿಂತು ಬಿಟ್ಟಿನಿ ನನ್ನ ಜೀವನದಾಗ. ನಿಲ್ಬೇಕಾದವ ನೀನು, ನಿಲ್ಲು, ಸ್ಟಾಪ್ here, ನಿಲ್ಲು ಅಂತಂದ ಬುದ್ಧ. ಯಾಕೆ ಅಂತ? ನಾನ್ ನಡೆಯಕತ್ತಿಲ್ಲ, ನೀನು ನೀನು ನಿಲ್ಬೇಕಾದವ ನೀನು, ನಿಲ್ಲು ಅಂದ. ನಿಲ್ಲದು ಇಬ್ಬರಿಗೆ ಚರ್ಚೆ ನಡೀತದ. ಈ ಗಿಡ ಇದೆ ಇಲ್ಲ, ಅವನೊಬ್ಲೆ ಅರಣ್ಯದಾಗ ಇದ್ದ ಗಿಡ ಇತ್ತು.
ಅದನ್ನ ಬಗ್ಗಿ ಕಡ್ದು ಕೊಡು ನನಗ ಅಂತಂದ ಬುದ್ಧ. ಯಾರಿಗಂದ? ಅಂಗುಲಿಮಾಲನಿಗಂದ. ಟಂಗಿಯನ್ನು ಕಡಿದು ಕೊಡು ಅಂದ. ಏನ್ ದೊಡ್ಡ ಮೊದಲ ಕಡಿದು ಬಡಿದ ಅದ್ರಾಗ ಪಿ ಎಚ್ ಡಿ ಮಾಡಿದ್ದ. ಹೊಡ್ತ ಹೊಡೆದ ಒಂದು ಟೊಂಗಿ ಮುರ್ಕೊಂಡು ಬಿತ್ತು. ಅಷ್ಟು ಹರಿತವಾದಂತ ಆಯುಧ ಇತ್ತು ಒಂದ್ ಕಡೆ, ಮುರ್ಕೊಂಡ್ ಬಿತ್ತು. ಬುದ್ಧನಿಗೆ ತಗೋ ಅಂದ, ಅಂಗುಲಿಮಾಲ ತಗೋ ಅಂದ. ತಗೋ ಅಂದ ಗುಟ್ಲೆ, ರಾಕ್ಷಸ ತಗೋ ಅಂದ ಗುಟ್ಲೆ ಬುದ್ಧ ಹೇಳ್ತಾನ, ಅಲ್ಲೋ ಅಂಗುಲಿಮಾಲ ಕಡಿಯೋದೆಲ್ಲಾರು ಮಾಡ್ತಾರೆ, ನಾನು ಮಾಡ್ತೀನಿ, ಜಗತ್ತು ಮಾಡ್ತದೆ, ಕಡಿಯೋದೇನ್ ದೊಡ್ಡಗದ್ದು, ಈ ಕಡದೆಲ್ಲ ಈ ಟೊಂಗಿ ಒಯ್ದು ಮೊದ್ಲು ಹೆಂಗಿತ್ತಲ್ಲ ಹಂಗ ಅಂಟಿಸು ಅಂತಂದ. ಬಂತು ನೋಡ್ರಿ ಬಿರಿ, ಅಂಟಿಸಕ್ ಬರ್ತದೆ? ಅಂಟಿಸೋದನ್ನ ಕಡದೆಲ್ಲ ಅಂಟಿಸು ಅಂದ. ಅವಾಗ ಅವನು ಬಿರಿ ಬಂತು. ಅವಾಗ ಅಂದಂತ ಅಂಗುಲಿಮಾಲ, ಇಡೀ ದಿವಸ ಕಡಿದ ಮಾಡಿನಿ, ಅಂಟಿಸೋದು ಮಾಡಿಲ್ಲ ನಾನು, ಜ್ಞಾನೋದಯ ಆಯ್ತು, ಜ್ಞಾನೋದಯ ಆಯ್ತು. ತನ್ನ ರಾಕ್ಷಸತ್ವವನ್ನು ಕಳ್ಕೊಂಡು ನಿನ್ ಹಿಂದೆ ಬಂದ್ಬಿಡ್ತೀನಿ ನಾ ಸೇವಾ ಮಾಡಾಕ ಅಂತ ಹೇಳಿ ಅಂಗುಲಿಮಾಲ ಎಲ್ಲಾ ಬಿಟ್ಟ. ಬಿಟ್ಟು ಬುದ್ಧನಿಂದ ಹೊಂಟ ತಪಸ್ಸು ಮಾಡಿದ. ಅವನೇ ಏನಾದ ಅಂತ ಕೇಳಿದ್ರೆ ಪುಣ್ಯಾಕ್ಷ ಅಂತೇಳಿ ಬುದ್ಧನಿಂದ ಹೆಸರನ್ನು ತಗೊಂಡು ಒಬ್ಬ ತಪಸ್ವಿಯಾಗಿ ಹೋದ, ತಪಸ್ವಿಯಾಗಿ ಹೋದ. ಇವ ಹಂಗ ಆ ಶರಣನ ಅಂಗ ಸ್ಪರ್ಶ ಆದ ಕೂಡ್ಲೆ ಮಾನವ ರೂಪವನ್ನ ತಾಳ್ಕೊಂಡು ನಿಂತ. ನಿಂತು ಯಾರು ನೀನು ಅಂತ, who are you, ಯಾರು ನೀನು, what do you want, ನೀ ಏನ್ ಬಯಸ್ತೀಯಾ ಏನು ಅಂತಂದು ಕೇಳಿದ. ಅವರೇ, ನಾವೊಂದು ನೂರು ವರ್ಷದ ಹಿಂದೆ ಈ ಅರಣ್ಯದಲ್ಲಿ ನಾವೊಂದು ತಪ್ಪು ಮಾಡಿದ್ರಿ ಅಂದ. ನೋಡ್ರಿ, ನಾವು ಏನೋ ಮಾಡಿದ್ರು ಅಂತವಿದ್ದು ಅಂದ್ರೆ ಅನುಭವಿಸಕ್ ಬರ್ಬೇಕಾಗ್ತತಿ. ಆ ಹೇಳ್ತಾರಲ್ಲ ಶರಣರು, ಹಿಂದಿನ ಪುಣ್ಯವನ್ನು ಹಿಂದೊಂದುಣಬೇಕು, ಹಿಂದಿನ ಪುಣ್ಯವನ್ನು ಮುಂದೊಂದುಣಬೇಕು. ಹಿಂದೇನ ಪುಣ್ಯ ಮಾಡಿವಿ, ಪುರಾಣಕ್ಕೆ ಸೇರಿವಿ. ಪುಣ್ಯ ಇಲ್ಲ ಅಂದ್ರೆ ಅದು ಕರ್ಕೊಂಡು ಬರಂಗಿಲ್ಲ. ಎಲ್ಲೆಲ್ಲಿಂದ ಬಂದಿರಿ ನೀವು? ಮಡ್ಯಾಗಿಂದ ಬಂದಿರಿ, ಎಲ್ಲೆಲ್ಲ ದೂರ ದೂರದಿಂದ ಬಂದಿರಿ ನೋಡು, ಆ ಕಡೆ ಹಿರೇಮಠದ ಕಡೆಯಿಂದ ಬಂದಿರಿ, ಎಲ್ಲೆಲ್ಲಿಂದ ಬಂದಿರಿ, ಯಾಕೆ ಕರ್ಕೊಂಡು ಬರ್ತದದ ಪುಣ್ಯ? ಇಲ್ಲಾಂದ್ರೆ ಇಲ್ಲೇ ನೋಡು, ಸುಕ್ಕರ್ಗೌರಿ ಅದಾಳ. ಹ ಸುಕ್ಕರ್ಗೌರಿ ನೋಡ್ಕೊಂಡು ಯಾವ್ದು ಮಂಗಳಗೌರಿ ಸುಕ್ಕರ್ಗೌರಿ ಅದ, ಅವರೆಲ್ಲ ನೋಡ್ಕೊಂತ ಕುಂದಿರ್ಸ್ತದ, ಹೌದಲ್ಲ? ಬರಿಸ್ಕೊಡೋದ ಪುಣ್ಯ ಇದ್ರೆ ಮಾತ್ರ ಬರಿಸ್ಕೊಡ್ತದ. ಹಂಗ ಇಲ್ಲಿ ಏನು ಅಂತ ಕೇಳಿದ್ರೆ, ಏನು ಅಂತ ಕೇಳಿದ್ರೆ, ನಾನು ಒಂದು ನೂರು ವರ್ಷದ ಹಿಂದೆ ಅಪ್ಪ ಅವರೇ ಈ ಅರಣ್ಯದಲ್ಲಿ ನಾನು ಬೇಡ, ಒಬ್ಬ ಬೇಟೆಗಾರ ನಾನು, ನಾನು ಕೇಳಿದ್ರೆ ಒಂದು ಮೊಲವನ್ನ, ಚಿಗುರಿಯನ್ನ ಏನೋ ಬೇಟೆ ಆಡ್ಲಿಕ್ಕೆ ಬಿಲ್ಲು ಬಾಣವನ್ನು ಹಿಡ್ಕೊಂಡು ಗುರಿ ಇಟ್ಟು ಅದನ್ನ ಹಿಡಿಬೇಕಂತೇಳಿ ಓಡಿ ಓಡಿ ಹೊರಟಿದ್ದೆ. ಹೊಂಟಾಗ ಏನಾಯ್ತು ಅಂತ ಕೇಳಿದ್ರೆ, ನನ್ನ ಲಕ್ಷ್ಯ ಎಲ್ಲ ಆ ಇದ್ರ ಕಡೆ ಇತ್ತು, ಚಿಗುರಿ ಕಡೆ ಇತ್ತು. ಏನಾಯ್ತು ಅಂತ ಕೇಳಿದ್ರೆ, ಅಲ್ಲಿ ಒಬ್ಬ ತಪಸ್ವಿ ತಪಸ್ವಿ ಕೂತಿದ್ದ, ತನ್ನನ್ನೇ ಮರೆತು ದೇವರಲ್ಲಿ ಬೆರೆತು ಬಿಟ್ಟಿದ್ದ. ನಾನು ಮುಂದೆ ಚಿಗರಿ ನೋಡಾಕತ್ತಿದ್ದೆ, ಹೊಲ ನೋಡಾಕತ್ತಿದ್ದೆ. ಅವನ್ ನೋಡ್ಲಾರ್ದ ಹೋಗಿ ಅವನಿಗೆ ಪಾದ ಎಡಿವಿ, ಅವನಿಗೆ ಕಾಲು ಬಡದ್ಬಿಡ್ತು, ಕಣ್ಣು ತೆಗೆದು ತಪಸ್ಸು ಭಂಗಾದಾಗ, ಲೇ ನನ್ನನ್ನ ನೀನು ಒದಿದೀಯ, ನಿನಗ ನೂರು ವರ್ಷ ನೀನು ರಾಕ್ಷಸನಾಗಿ ಬಾಳು, ಇನ್ಮೇಲೆ ರಾಕ್ಷಸನಾಗಿ ಇಲ್ಲಿ ಇರು ಅಂತ ಹೇಳಿ ಶಾಪ ಕೊಟ್ಟಲ್ರಿ ಶಿವಯೋಗಿ. ಅದಕ್ಕೆ ನಾನು ರಾಕ್ಷಸನಾಗಿ ತಿರ್ಗಾ ತಿರುಗಾಗ್ಲಿಕ್ಕೆ ಹತ್ತಿದೆ. ಯಾವಾಗ ಶಿವಯೋಗಿ ಶಾಪ ಆತು ಅವಾಗ ರಾಕ್ಷಸ ಅದೇ. ಹಂಗೆ ಹತ್ಕೋ ಅಂತ ಕೇಳಿದೆ, ಯಪ್ಪ ಮತ್ ಬರೇ ರಾಕ್ಷಸ ಆಗಿದ ಅರಣ್ಯದಾಗಿರೋದನು ಹೆಂಗ ಅಂತ ಕೇಳಿದ. ಒಂದು ನೂರು ವರ್ಷದ ನಂತರ ಒಬ್ಬ ಪುಣ್ಯಾತ್ಮ ಇಲ್ಲಿ ಹಾಸಿ ಬರ್ತಾನೆ, ನೀನು ಭಾಗ್ಯದ ಬಾಗಿಲು ತೆರೆದಿದಿ, ಅವನ ಅಂಗಸ್ಪರ್ಶವನ್ನು ಮಾಡು, ನಿನ್ನ ರಾಕ್ಷಸತ್ವ ಹೋಗ್ತದೆ ಅಂತ ಹೇಳಿದ್ರಿ. ಇವತ್ ನೀವು ಬಂದ್ರಿ, ನಿಮ್ಮನ್ನ ನಾನು ಮುಟ್ಟಿದೆ, ನನ್ನ ಪಾಪ ಎಲ್ಲ ಹೋಯ್ತು, ಶಿವಯೋಗಿ ಕೃಪಾ ಆಯ್ತು, ಅದಕ್ಕೆ ನಿಮ್ಮನ್ನು ಮನುಷ್ಯ ಆಗಿ ನಿಂತೇನ್ರಿ ಅಂತಂದಂತ. ನೋಡಿ ನೋಡಿ ಇದೆಲ್ಲವನ್ನ ಹೇಳಿದಾಗ ಅವನ ಕರ್ಮವನ್ನ ಕಳೆದು ಶರಣ ಬಸಪ್ಪ ಎಲ್ಲಿ ಬರ್ತಾನೆ ಅಂತ ಕೇಳಿದ್ರೆ, ಯಾವ ದಂಡರಾಯನ ಮನೆಗೆ ಬರ್ತಾನ. ಮಳಿ ಹತ್ತಿರ್ತದ, ಪುರಜನವೆಲ್ಲ ಬರ್ತಾರ, ಊರ್ ಜನ ಬರ್ತಾರ, ತಳಿರು ತೋರಣ ಆರ್ತಿ ಡೊಳ್ಳು ನಗಾರಿಯನ್ನ ಬಾರಿಸ್ಕೊಂತ ಶರಣರನ್ನ ದಂಡರಾಯನ ಮನೆ ಎಲ್ಲ ಕಡೆ ರಂಗೋಲಿಯನ್ನು ಹಾಕಿಕೊಂಡು ಕರ್ಕೊಂಡು ಹೋಗ್ತಾರ. ದೊಡ್ಡವರನ್ನ ಕರ್ಕೊಂಡು ಹೋಗ್ತಾರೆ, ಮೆರವಣಿಗೆಯೊಂದಿಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ಅಲ್ಲಿ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ದಂಡರಾಯನ ಮನೆಯೊಳಗೆ ದಿನಾಲು ತ್ರಿಕಾಲ ಲಿಂಗಾರ್ಚನೆ, ಜಂಗಮ ಪಾದ ಪೂಜೆ ನಡೀಲಿಕ್ಕತ್ತದ. ದಂಡರಾಯನ ಮನೆ ಹೋಗಿ ಏನಾಗ್ತದ ಅಂತ ಕೇಳಿದ್ರೆ ಮಹಾಮನೆ ಆಗ್ತದೆ, ಮಹಾಮನೆ ಆಗ್ತದೆ, ದಿನಾನು ನಡಿಲಿಕ್ಕತ್ತದ. ಸಾವಿರಾರು ಜನ ಎಲ್ಲ ಬಂದು ಪ್ರಸಾದ ಮಾಡಕತ್ತಾರ, ಪ್ರಸಾದ ಮಾಡಕತ್ತಾರೆ. ಎಷ್ಟು ಭಕ್ತಿ ಇರ್ತದ ದಂಡರಾಯಂದು ಅಂತ ಕೇಳಿದ್ರೆ, ಒಂದಿನ ದೋ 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 ಅಂತ ಮಳೆ ಹೊಡಿತದೆ. ಹೊಡೆದಾಗ ಕಟ್ಟಿಗೆಲ್ಲ ತೊಯ್ದಿರ್ತಾವು. ಅವನ ಭಕ್ತಿ ಪರೀಕ್ಷೆ ಮಾಡ್ಬೇಕಲ್ಲ, ಕಟ್ಟಿಗೆಲ್ಲ ತೊಯ್ದಿರ್ತಾವು. ತೊಯ್ದಂತ ಸಂದರ್ಭದಲ್ಲಿ ಅವ ಏನ್ ಮಾಡ್ತಾನ ಅಂತ ಕೇಳಿದ್ರೆ, ದಾನ ಅಂದ್ರೆ ಇದಕ್ಕಂತಾರ. ಏನ ದಾನ? ದಾನ ಅಂದ್ರೆ ಏನ್ರಿ? ನಾ ಇಲ್ಲದ ದಾ, ನಾ ಇಲ್ಲದ, ನಾ ಇಲ್ಲದ, ನಾ ಇಲ್ಲದ ದಾ. ನಾ ಕುಡಿಸ್ಬಿಡ್ರಿ ನಾದ, ನಾನು ಅನ್ನು ನಾದ ಹೋಗ್ಬೇಕು. ಹ್ಮ್ ದಾ ಒಂದ ಉಳಿಬೇಕು. ಹ ಅದು ದಾನ. ದಾನ ನೋಡ್ರಿ ಚಂದ ಅದ, ಅದನ್ನ ಹೇಳ್ತಾರೆ. ಹಂಗ ದಂಡರಾಯ ಮಳಿ ಬಂದು ಕಟ್ಟಿಗೆಲ್ಲ ತೊಯ್ದ್ಬಿಟ್ಟು ಹೆಂಗ್ ಮಾಡುದು? ಅಪ್ಪ ಅವ್ರ ದಾಸನ ಕಂಡು ಬರ್ತದೆ, ಹೆಂಗ್ ಮಾಡುದು? ಶರಣರ ದಾಸಕ್ಕೆ ಏನ್ ಬಂದ್ರು ಅಡ್ಡ ಬರಬಾರ್ದು ಅಂತ ಹೇಳಿ ತಂದೊಂದು ಮನಿನ ಕಡುತ್ತಾನೆ. ಮನೆ ಕಡಿದು ಗರೆ ಕಂಬಗಳನ್ನ ಜಂತಿಗಳನ್ನ ತೆಗೆದು ಒಡೆದು ಏನ್ ಮಾಡ್ತಾನೆ ಅಂತ ಕೇಳಿದ್ರೆ, ಅವನು ಒಲೆಯಾಗಿಟ್ಟು ಉರಿ ಹಚ್ಚಿ ದಾಸೋಹಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡ್ತಾನೆ, ವ್ಯವಸ್ಥೆಯನ್ನು ಮಾಡಿಕೊಡ್ತಾನೆ.
ಅವನ ಭಕ್ತಿಗೆ ಮೆಚ್ಚಿ ಬಿಡ್ತಾರೆ ಶರಣರು. ಏನಪ್ಪಾ ದಂಡರಾಯ, ನಿನ್ನಿಂದ ಶಿವ ಅದಾನಪ್ಪ, ಇಂಥ ಅರಮನೆ ಆಗ್ತದೆ ನಿಂದು ಅಂತಂದ್ರು. ಅರಮನೆ ಆಗ್ತದೆ, ಎಷ್ಟು ಮಂದಿ ಊಟ ಮಾಡ್ತಾರಲ್ಲ ಅಷ್ಟು ಸುಖ ಆಗ್ತದ ಮನ್ಯಾಗ. ಮನ್ಯಾಗ ಬಂದವ್ರಿಗೆ ದಾನ ಕೊಟ್ರೆ ರೊಟ್ಟಿ ಕಡಿಮೆ ಆದ ಅಂತೀರೇನ? ರೊಟ್ಟಿ ಕಡಿಮೆ ಆದವು ಅಂದ್ರೆ ಅಂದ್ರೆ ನಿಮ್ಗೆ ರೊಟ್ಟಿ ಗ್ಯಾರಂಟಿ ಕಡಿಮೆ ಆಗ್ತಾವ. ಆ ಎಂತಾದ್ ಊಟಕ್ಕೆ ಕೊಡ್ಬೇಕಂದ್ರೆ ನೀವೇನ್ ಹಚ್ಕೊಂಡ್ ಕುಂತಿರ್ತೀರಿ ಗಂಗಾಳದಾಗ, ಗಂಗಾಳದಾಗ ಹಚ್ಕೊಂಡ್ ಕುಂತಿರ್ತೀರಿ. ನಾನೇ ಊಟ ಮಾಡ್ಬೇಕಂತ ಭಾವನೆ ಇರ್ತದೆ, ಅದ್ರ ಮೇಲೆ ಪೂರ್ತಿ ಪ್ರೀತಿ ಹುಟ್ಟಿರ್ತೈತಲ್ಲ. ಯಾರು ಬಂದ್ ಭಿಕ್ಷಾ ಅಂದಿ ಅಂದ್ಬಿಟ್ರ ಅದ ಗಂಗಾಳ ಒಯ್ದು ಅದು ಅಷ್ಟು ಅಲ್ಲಿ ಕೊಟ್ಬಿಟ್ರೆ ನಿಜವಾಗ ದಾನ ಹಿಂದೆ ಬಂದು ಬಿಟ್ಟಿರ್ತೈತಿ, ನೆನ್ಪಿಟ್ಕೊಟ್ರೆ ದಾನ ದಾನ ಅಂದ್ರೆ ಅದು, ದಾನ ಅಂದ್ರೆ ಅದು ಅಂತ ಅವನನ್ನ ನೋಡಿ ಆಶ್ಚರ್ಯ ಆಗ್ತಾರೆ. ಆಶ್ಚರ್ಯ ಆಗಿ ಆ ಮನೆಯೊಳಗೆ ನಡೆದಿರ್ತದಲ್ಲ, ನಡೆದ ಒಂದ್ ದಿವ್ಸ ಏನಾಗ್ಬಿಡ್ತೈತೆ ಅಂತ ಕೇಳಿದ್ರೆ, ಆ ಹೈದರಾಬಾದಿನಿಂದ ಬೇದಾಡ ಅನ್ನುವಂತವ ಅಲ್ಲಿಗೆ ದಂಡೆತ್ತಿ ಬಂದ್ಬಿಡ್ತಾನ. ಹೈದರಾಬಾದ್ ನಿಜಾಮನ ಕಡೆಯಿಂದ ಬರ್ತಾರ. ಅದೆಲ್ಲ ದಂಡೆತ್ತಿ ಬಂದು ಜನರನ್ನ ಶೋಷಣೆ ಮಾಡಿ ಆ ಸಂಪತ್ತನ್ನು ಒಯ್ದು ಹೈದರಾಬಾದ್ ನಿಜಾಮನಿಗೆ ಕೊಡ್ತಿರ್ತಾನೆ. ಬಂದಂತಹ ಸಂದರ್ಭದಲ್ಲಿ ಏನಾಗ್ಬಿಡ್ತತಿ ಅಂತ ಕೇಳಿದ್ರೆ, ಏನಾಕತಿ ಅಂತ ಕೇಳಿದ್ರೆ, ಕೊಳ್ಳೆ ಹೊಡಿಲಿಕ್ಕೆ ಬರ್ತಾನ. ದಂಡರಾಯ ಏನ್ ಅನಿಸ್ತದ, ನಾನಂತರೂ ಅವರನ್ನು ಎದುರಿಸುವಷ್ಟು ತಾಕತ್ ನನಗಿಲ್ಲ, ಏನ್ ಮಾಡ್ಬೇಕು, ಶರಣರು ಬಂದಾರ, ಮನೆಯೊಳಗದಾರ, ದಾಸೋಹ ನಡೆದದ, ಹೆಂಗ ಮಾಡ್ಲಿ ಅಂತ ಹೇಳಿ ಚಿಂತೆ ಮಾಡಕತ್ತಾನ ದಂಡರಾಯ. ಹೋಗಿ ಶರಣರಿಗತ್ತಾನಪ್ಪ, ಈ ಊರ್ ಮೇಲೆ ದಂಡೆತ್ತಿ ಬರಾಕತ್ತಾನ ಹೈದರಾಬಾದ್ ನಿಜಾಮನ. ಅವನ ಕೈಯನ್ನು ಅವ್ರು ದಂಡೆತ್ತಿ ಬಂದು ಊರ್ ಕೊಳ್ಳೆ ಹೊಡೆದು ಹೆಣ್ಮಕ್ಳನ್ನ ಮರ್ಯಾದೆ ತೆಗೆಯುವಂತ ಕೆಲಸ ಮಾಡ್ತಾ ಇದಾರ, ಬಾಳ ಊರನ್ನ ಕೊಳ್ಳೆ ಹೊಡ್ಕೊಂತ ಬಂದಾರ, ಈ ಊರಿಗೆ ಬರಾಕತ್ತಾರ ಅಂತಂದ. ಶರಣರು ಏನಂದ್ರು, ನಡಿ ಬರ್ಚಿ ತಗೋ ಯುದ್ಧ ಮಾಡೋಣಂದ್ರನೆ. ಅಲ್ಲಿಲ್ಲ ಹೊಡಿದಾಡನವ್ರು ಇಲ್ಲವ್ರ. ಏನಂದ್ರು, ಅಲ್ಪ ಮೇಲೆ ಯಾರದಾರ ಮೇಲೆ ಹೋದಾನ, ಚಿಂತೆ ಮಾಡ್ಬೇಡ ತಗೋ ಇಲ್ಲೇ ಅಂತ ಕೈಯಾಗ ಒಂದು ಗಡಿಗೆ ಕೊಟ್ರ ಅವನಿಗೆ. ಗಡಿಗೆ ಒಳಗ ಗಿಣ್ಣ ಇತ್ತು, ಆಕಳ ಗಿಣ್ಣ ತಂದಿದ್ರ ಪ್ರಸಾದ ಮಾಡ್ಲಿಕ್ಕೆ ಶರಣರಿಗೆ. ಆ ಗಿಣ್ಣ ಇತ್ತು, ಒಂದ್ ಐದ್ ಚಪಾತಿ ಹರಿದ್ರ ನೋಡ್ರಿ. ಶಿವನ ನೆನೆಸ್ಕೊಂಡ ಶರಣರು ಐದ್ ಚಪಾತಿ ಹರಿದು ಇಟ್ಟಿಟ್ಟು ಇಟ್ಟಿಟ್ಟು ತುಂಡು ಮಾಡಿ, ಇದನ್ನ ತಗೊಂಡ್ ಹೋಗು, ಇದನ್ನ ತಗೊಂಡ್ ಹೋಗು, ಅವನಿಗೆ ಕೊಡು, ಕೊಟ್ಟು ನೀ ಏನ್ ಯುದ್ಧ ಮಾಡು, ಏನ್ ಮಾಡು, ನಮ್ಮ ಕೊಳ್ಳೆ ಹೊಡಿ ಅಂತ ಹೇಳು, ಕೊಟ್ಟು ಬಾ ಮೊದಲು. ಏನು ಹೋಗಿ ಊರ್ ಹೊರಗೆ ಬಂದ್ ನಿಂತಿದ್ದವ, ಊರ್ ಹೋಗ್ಬೇಕಲ್ಲ, ಹೊಕ್ಕೆಲ್ಲ ಕೊಳ್ಳೆ ಹೊಡಿಬೇಕಲ್ಲ, ಒಯ್ದು ಅದನ್ನು ಕೊಡ್ತಾರೆ. ಶರಣರು ಆಶೀರ್ವಾದ ಮಾಡಿಕೊಟ್ಟಿರ್ತಕ್ಕಂಥ ಗಿಣ್ಣ ಮತ್ತು ಏನು ಚಪಾತಿಯನ್ನು ಕೊಡ್ತಾರೆ. ಕೊಟ್ಟು ಕೂಡ್ಲೆ ಆ ಬೇದಾಡ ಏನ್ ಬಂದಿದ್ನಲ್ಲ ಅವನಿಗೆ ಮೊಟ್ಟ ಮೊದಲು ಕೊಟ್ಟಾಗ ಚಪಾತಿಯನ್ನು ಗಿಣ್ಣದಾಗ ಎತ್ತಿ ಕೊಟ್ಟು ಬಾಯಾಗ ಇಟ್ಕೊಂತಾನ, ಎಲ್ಲರಿಗೂ ಹಂಚ್ತಾರ. ಕೊಡು ಮುಂದೆ ರಾಕ್ಷಸರಾಗಿದ್ರು, ಅದನ್ನ ಬಾಯಾಗ ಇಟ್ಕೊಂಡು ತಿಂದು ಕೂಡ್ಲೆ ಶರಣರಾಗಿ ಪರಿವರ್ತನೆ ಆಗಿದ್ರು, ಶರಣರಾಗಿ ಪರಿವರ್ತನೆ ಆಗಿದ್ರು. ನಾ ಕೊಲ್ಬೇಕು, ನಾ ಶೋಷಣೆ ಮಾಡ್ಬೇಕು ಅನ್ನುವಂತ ಭಾವ ಹೋಗಿ ಅಲ್ಲಿ ಯಾವ ಭಾವ ಬಂದಿತ್ತು ಅಂತ ಕೇಳಿದ್ರೆ, ಸಾಧು ಭಾವ ಬಂದಿತ್ತು, ಸಾಧು ಭಾವ ಬಂದಿತ್ತು, ಸಂತ ಭಾವ ಬಂದಿತ್ತು. ಅದಕ್ಕ ಶರಣರು ಶರಣರು ಅದಕ್ಕೆ ಯಾಕೆ ಮಠದಾಗ ಹಂಗಿರ್ತದ ಅಂತ ಕೇಳಿದ್ರೆ ಶರಣರ ಕೃಪೆ, ಮಾಡಿದ ತಪಸ್ಸಿನ ಫಲವಲ್ಲಿರ್ತತಿ ಅಂತ ಹೇಳ್ತಾರೆ. ಬಹುಶಃ ಇಂತಹ ಶರಣರು ಅನೇಕ ಲೀಲೆಯನ್ನು ಮಾಡ್ತಾ ಮಾಡ್ತಾ ಎಲ್ಲಿಗೆ ಬರ್ತಾರ ಅಂತ ಹೇಳಿ ಹೇಳೋ ಪೂರ್ವದಲ್ಲಿ
ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕು, ಹಸಿದು ಬಂದವರ ಕರಿಬೇಕು, ಹಸಿದು ಬಂದವರ ಕರಿಬೇಕು ನನ್ನ ತಾಯಿ, ಖುಷಿಯಿಂದ ನೀಡಿ ಉಣಬೇಕು.
ಒಂದು ಹಾಡು ಎರಡು ಹಾಡ್ತೀರ?
ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕು, ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕು, ಹಸಿದು ಬಂದವರ ಕರಿಬೇಕು, ಹಸಿದು ಬಂದವರ ಕರಿಬೇಕು ನನ್ನ ತಾಯಿ, ಖುಷಿಯಿಂದ ನೀಡಿ ಉಣಬೇಕು, ಖುಷಿಯಿಂದ ನೀಡಿ ಉಣಬೇಕು.
ಶಿವ ಸರ್ ಕರಿ, ಶಿವ ಸರ್ ಕರಿ, ಶಿವ ಸರ್
ಬಂಗಾರ ಇಟ್ಟುಕೊಂಡು
ಆಯ್ತು ಬಂದಾರ ಹೊಂಟಾರ.
ಏನ್ರಿ
ಒಂದ್ ನಾವೊಂದ್ ಜಾನಪದ ಗೀತೆ ಹಾಡ್ತೇನ್ರಿ.
ಬಂಗಾರ ಇಟ್ಟುಕೊಂಡು ಮಡಿವಾರ ನಿನಗ್ಯಾಕ?
ಬಂದ್ರ ದಂಡಿಗೆ ಒಂದ್ ಮೂರ್ ದಿವ್ಸ
ಹಾ?
ಆ
ಮತ್ತೆ ಜನ ಕಡಿಮೆ ಆಗ್ಬಾರ್ದ್ರಿ. ಬೆಳ್ತಾನ ಕೊಯ್ಯಾಕ ಕೂಡ್ಲೆ ಜನ ಕಡಿಮೆ ಆಗ್ಬಾರ್ದು. ಟೈಮ್ ಟು ಟೈಮ್ ಆಗ್ಬಿಟ್ರೆ ಚೆನ್ನಾಗಿರ್ತೈತ್ರಿ.
ಈ ನಮ್ ಬೀಗರೇ ಬರ್ತಾರೆ ಒಂದ್ ಪನ್ನಾಸ್ ಪನ್ನಾಸ್ ಮಂದಿ.
ಅವ್ರಿಗೆ ಟೈಮ್ ಹೇಳ್ಬಿಡ್ಬೇಕ್ರಿ, ಇಂಥ ಟೈಮ್ ಕರೆಕ್ಟ್ ಬರ್ಬೇಕಂತೇಳಿ.
ಬಂಗಾರ ಇಟ್ಟುಕೊಂಡು ಮಡಿವಾರ
ಅವ್ರು ತಿಳಿದಾಗ ಬರೋದಲ್ರಿ, ಅವ್ರು
ಏನ್ ನಾವ್ ಏನ್
ನಿನಗ್ಯಾಕ?
ಶಿವಾಚಾರ್ಯ ಹಂಗಾರಿ ಅವ್ರು.
ಬಡವರ ಒಡಲೊಳಗ
ನಾವ್ ಏನ್ ಮಾತಾಡೋದು?
ಏನ್ ಮಾಡ್ಬೇಕ್ರಿ, ನಾ ನಿಮಗ್ ಏನ್ ಮಾತಾಡ್ಬೇಕು ನನಗ್ ಚಿಂತೆ ಐತೈತ್ರಿ.
ಬೆರಿಬೇಕ, ಬಡವರ ಒಡಲೊಳಗ
ನೀವು ಅವ್ರಿಗೆ ಮಾತಾಡೋ ಚಿಂತೆ ನನಗೇನ್.
ನಮ್ ಹಿಂಗ ಹಿಂಗ ಅಡ್ಕೋತ ಸಿಕ್ಕಂಗ ಆಗೈತಿ.
ಬೆರಿಬೇಕು ನನ್ನ ತಾಯಿ, ಬಡವರ ಒಡಲೊಳಗ ಬೆರಿಬೇಕು ನನ್ನ ತಂಗಿ, ಬಂಗಾರದ ಗುಣ ನಿನಗ ಇರಬೇಕು, ಬಂಗಾರದ ಗುಣ ನಿನಗ ಇರಬೇಕು. ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕು, ಹಸಿದು ಬಂದವರ ಕರಿಬೇಕು, ಹಸಿದು ಬಂದವರ ಕರಿಬೇಕು ನನ್ನ ತಂಗಿ, ಖುಷಿಯಿಂದ ನೀಡಿ ಉಣಬೇಕು. ನಾಮ ಸೀಮೆಗಾಗಿ ಪಾಪ ಕರ್ಮಗಳಾಕೋ, ನಾಮ ಸೀಮೆಗಾಗಿ ಪಾಪ ಕರ್ಮಗಳಾಕೋ, ಧರ್ಮದ ಹಾದಿ ನೀನು ಹಿಡಿಬೇಕು, ಧರ್ಮದ ಹಾದಿ ನೀನು ಹಿಡಿಬೇಕು ನನ್ನ ಗೆಳೆಯ, ಧರ್ಮಕ್ಕೆ ದಾನ ಕೊಡಬೇಕು, ಧರ್ಮಕ್ಕೆ ದಾನ ಕೊಡಬೇಕು. ಶಿವ ಕೊಟ್ಟ ಕಾಲಕ್ಕ ಉಂಡು ಉಂಟಿರಬೇಕು, ಶಿವ ಕೊಟ್ಟ ಕಾಲಕ್ಕ ಉಂಡು ಉಂಟಿರಬೇಕು. ಹಸಿದು ಬಂದವರ ಕರಿಬೇಕು, ಹಸಿದು ಬಂದವರ ಕರಿಬೇಕು ನನ್ನ ತಾಯಿ, ಖುಷಿಯಿಂದ ನೀಡಿ ಉಣಬೇಕು. ಕೃಪಣತನದಲ್ಲಿ ನೀನು ಬದುಕೋ ಪಯಣವು ಬೇಡ, ಕೃಪಣತನದಲ್ಲಿ ನೀನು ಬದುಕೋ ಪಯಣವು ಬೇಡ. ಕೂಡಿಟ್ಟು ಕೂಡಿಟ್ಟು ಗಳಿಸಬೇಡ, ಕೂಡಿಟ್ಟು ಕೂಡಿಟ್ಟು ಗಳಿಸಬೇಡ. ಒಂದಿನ ಹೋಗುವುದು ತಟ್ಟಂತ ಮರಿಬೇಡ, ಹೋಗುವುದು ತಟ್ಟಂತ ಮರಿಬೇಡ. ಶಿವ ಕೊಟ್ಟ ಕಾಲಕ್ಕ ಸುತ್ತು ಸಪ್ಪಳವಿಲ್ಲದ ಕತ್ತು ಗಣಕೆಯ ಮಾಡಿ ಆ ಸುತ್ತು ಸಪ್ಪಳವಿಲ್ಲದೆ ಕತ್ತು ಗಣಕೆಯ ಮಾಡಿ ಬಿದ್ದು ನೀ ನರಕದಿ ಸೇರಬೇಡ, ಬಿದ್ದು ನೀ ನರಕದಿ ಸೇರಬೇಡ. ಶಿವರುದ್ರ ಶಿವಸಾಕ್ಷಿ ಹೇಳಿದ್ದು ಮರಿಬೇಡ, ಶಿವಸಾಕ್ಷಿ ಹೇಳಿದ್ದು ಮರಿಬೇಡ. ಶಿವ ಕೊಟ್ಟ ಕಾಲಕ್ಕ ಉಂಡು ಮುಟ್ಟಿರಬೇಕು, ಹಸಿದು ಬಂದವರ ಕರಿಬೇಕು, ಹಸಿದು ಬಂದವರ ಕರಿಬೇಕು ನನ್ನ ತಾಯಿ, ಖುಷಿಯಿಂದ ನೀಡಿ ಉಣಬೇಕು, ಖುಷಿಯಿಂದ ನೀಡಿ, ಖುಷಿಯಿಂದ ನೀಡಿ, ಖುಷಿಯಿಂದ ನೀಡಿ ಉಣಬೇಕು. ಶಿವಸಾಂಬದೇವ ಪಾರ್ವತಿ ಹರ ಹರ ಮಹಾದೇವ ಮಾತಾ ಶರಣೇಶ್ವರ ಮಹಾರಾಜ್ ಕಿ ಜಯ.
ಇವತ್ತಿನ ದಿನ ನಾವು ಪುರಾಣದ ಎಲ್ಲ ನಮಗೆ ಮತ್ತೆ ಎಲ್ಲ ಸಿಬ್ಬಂದಿಗೆ ಬಹುಶಃ ನಮ್ಮ ಸಾಲಕ್ಕಿ ಪರಿವಾರದ ನಮ್ಮ ಶರಣು ಸಾಲಕ್ಕಿ ಅವ್ರ ಸುಭಾಷ್ ಸಾಲಕ್ಕಿ ಅವ್ರ ಮಕ್ಕಳೇ ಶರಣು ಸಾಲಕ್ಕಿ ಅವರು, ಅವ್ರ ಧರ್ಮಪತ್ನಿ ಶ್ರೀಮತಿ ಸುಮಿತ್ರಾ ಸಾಲಕ್ಕಿ ಅವರು, ಅವರ ಸೊಸೆಯಂದಿರು ಇವತ್ತು ಬಹಳ ಚಲೋ ಅವ್ರ ಮನೆಯೊಳಗೆ ಪ್ರಸಾದವನ್ನು ಮಾಡಿಸಿ ನಮಗೆಲ್ಲ ಗೌರವಿಸಿ ಕಾಣಿಕೆಯನ್ನು ಕೊಟ್ಟು ಅವರೆಲ್ಲ ಹರ್ಷಿದಾಗ ಆ ಹರಿಸಿದಂತಹ ಮನೆತನಕ್ಕೆ ಬಸವಾದಿ ಶಿವ ಶರಣರು ಉತ್ತರೋತ್ತರ ಶ್ರೇಯಸ್ಸನ್ನ ಉಂಟು ಮಾಡಲಿ.
ಸುಭಾಷ್ ಸಾಲಕ್ಕಿ ಅವ್ರ ಮಗ
ಅವ್ರ ಚಪ್ಪಾಳೆಯೊಂದಿಗೆ ನೀವೆಲ್ಲ ಗೌರವಿಸ್ಬೇಕು.
ಶಿವಸಾಂಬದೇವ ಪಾರ್ವತೇಶ್ವರ ಹರ ಹರ ಮಹಾದೇವ.
ಶರಣರು ಮೈಕ್ ಕಾರ್ಡ್ಲೆಸ್ ಮೈಕ್ ಪರಮ ಪೂಜ್ಯರ ಪದಗಳು.
ಅವ್ರಿಗೆ.